ಏನು ನಾಗಮ್ಮ, ಇವತ್ತು ಭಾನುವಾರ ಮಂತೆಗಿದ್ದೀರಾ? ಚಿಕನನ್ನ ತರಿಸ್ರಿ, ಬಾಯೆಲ್ಲ ಕೆಟ್ಟೋಗೈತೆ. ಚಿಕನ್ ತರಿಸಿ ಹೊತ್ತು ಮುಂಚೆ ಸಾರು ಮಾಡಿ. ತರಿಸ್ತೀನಿ ಹೇಳತ್ತೆ, ನಿನ್ ಮಗ ಎತ್ತಾಗ ಹೋಗ್ಯಾರೆ. ಚಿಕನ್ ತರಿಸಿ ಸಾರು ಮಾಡಿ, ಮುದ್ದೆ ಮಾಡಿ, ಬಿಸಿ ಅನ್ನ ಮಾಡಿ, ನೀವು ಎಣ್ಣೆನೂ ತರಿಸ್ತೀನಿ ಹೇಳು. ಕುಡ್ದು ಹೋಗಿ ಮನೆ ಮಂತಕ್ ಲಾವಾಡ್ಕೊಂಡ್ ಕುಕ್ಕಮಂತೆ. ಎಂದೋ ಒಂದಿನ ತಂದು ಏನೋ ಚಿಕನ್ ಪಕನ ಮಾಡಿದ್ದೀನಿ, ಎಣ್ಣೆ ತಂದು ಕೊಡಕ್ಕೆ ಎಷ್ಟು ಮಾತಾಡ್ತೀಯ ನಾಗಮ್ಮ ನೀನು? ನೀನೇನ್ ದುಡ್ಡು ತಂದು ಕೊಡ್ತೀನಿ? ನನ್ನ ಮಗ ದುಡಿತಾನೆ, ತಂದು ಕೊಡ್ತಾನೆ. ನೀನೇನ್ ದುಡ್ದು ತಂದು ಕೊಡ್ತೀನಿ ನನಗೆ ಎಣ್ಣೆ ಕುಡಿ ಅಂತಾನ? ಮಾರಾಯರು ಸೊಸೆಯರು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ನೀನೇನೇ ಇಷ್ಟು ಮಾತಾಡ್ತೀಯ? ನಾನಿನ್ನೇನಂಬ, ಏನು ಅಂಬಲ್ಲ. ನಿನ್ ಮಗ ತಂದು ಕೊಡ್ತಾರೆ, ಕುಡ್ದು ಮನೆ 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 ಮನೆಗೆ ಹೋಗಿ ನನ್ನ ಮೇಲೆ ತಾತ್ರೆ ಹಿಡ್ಕೊಂಡು ಕೂತ್ಕ. ಸಾರೇ ಚೆನ್ನಾಗಿ ಮಾಡಿಲ್ಲ, ಮುದ್ದೆ ಚೆನ್ನಾಗಿ ಮಾಡಿಲ್ಲ, ಬಟ್ಟೆನೇ ತೊಳೆಯಲ್ಲ ನನ್ನವ, ಸೀರೆನೇ ಸೆಳೆಯಲ್ಲ ಅಂತ ಮನೆ ಮನೆಗೂ ಹೇಳ್ಕೊಂಡು ಕೂತ್ಕ. ಏನೇ ನಾಗಮ್ಮ, ಚಿಕನ್ ಸಾರು ಮಾಡು ಅಂತ ಹೇಳಿ ಎಷ್ಟೊತ್ತಾಯ್ತು? 3 ಗಂಟೆ ಆಯ್ತು, ಇಷ್ಟೊತ್ತಾದ್ರೂ ಸಾರು ಮಾಡಿಲ್ಲ. ಹೊಟ್ಟೆ ಹಸ್ತೈತಿ. ಬೆಳಿಗ್ಗೆ ಆತ ಒಂದಿಷ್ಟು ತಿಂಡಿ ಮಾಡ್ಕೊಟ್ಟಿದ್ದೆ ಸರಿ, ಇಷ್ಟೊತ್ತಾದ್ರೂ ಒಂದಿಷ್ಟು ಕಾಫಿನಾದ್ರೂ ಕಾಸು ಕೊಟ್ಟಿದ್ದೇನೆ ನಾಗಮ್ಮ ನೀನು? ಚಿಕನ್ ಸಾರು ಇಷ್ಟೊತ್ತಾದ್ರೂ ಆಗಿಲ್ಲ, 3 ಗಂಟೆ ಆಯ್ತು ಅಂತ ಕೇಳ್ತೀಯಲ್ಲತ್ತೆ ನೀನು. ನೀರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಸೋಸ್ಕೊಂಡು ಜೋಡಿಸ್ಕೊಂಡು ಸಾಂಬಾರಕ್ಕೆ ಮಾಡೋ ಅಷ್ಟೊತ್ತಿಗೆ ಎಷ್ಟೊತ್ತಾಗ್ತೈತಿ? ನೀನೇನ್ ಸೋಫಾ ಮೇಲೆ ಕುತ್ಕೊಂಡು ಹೇಳ್ತೀಯ, ಇಷ್ಟೊತ್ತಾದ್ರೂ 3 ಗಂಟೆ ಆಯ್ತು ಆಗಿಲ್ಲ ನಾಗಮ್ಮ ಅಂತ ಹೇಳ್ತೀಯ. ಏನನ್ನ ನೀರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಡೋಣ ಕುತ್ಕೊಂಡು ಅಂತಂದು ಏನನ್ನ ರೆಡಿ ಮಾಡ್ಕೊಡ್ತೀಯ? ಸೋಫಾ ಮೇಲೆ ಕುತ್ಕೊಂಡು ಮಜಾ ಮಾಡ್ಕೊಂಡು ಹೇಳ್ತೀಯ. ಜೋಡಿಸ್ಕೊಡು ಸಾಂಬಾರ್ಗೆ ನೀರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಡತ್ತೆ ಅಂದ್ರೆ ನಾನು ಸುಲ್ಕೊಡ್ತಿದ್ದೇನೆ. ನೀನು ಹೇಳಲಿಲ್ಲ, ನಾನು ಮಾಡಲಿಲ್ಲ. ನಾನು ಮಾಡೋದು ನೀನು ಒಪ್ಪಕ್ಕಲ್ಲಮ್ಮ. ಕ್ಲೀನಾಗಿ ಸುಲಿಯಲ್ಲ, ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ಸೋಸಲ್ಲ, ತೊಳೆಯಲ್ಲ ಅಂತಂದು ಹೇಳ ಅಂದ್ಕೊಂಡು ನನ್ಗೆ ಯಾತು ಹೇಳಲ್ಲ. ನನ್ನ ಮೇಲೆ ಇಷ್ಟು ಹೊರಸ್ತೀಯಲ್ಲ ನಾಗಮ್ಮ ನೀನು. ಸೋಫಾ ಮೇಲೆ ಕುತ್ಕೊಂಡು 3 ಗಂಟೆ ಆಯ್ತು, ಸಾಂಬಾರ್ ಮಾಡಿಲ್ಲ, ಚಿಕನ್ ಸಾಂಬಾರು ಅಂತಂದು ಕೇಳ್ತೈತ್ ನಮ್ಮ ಅತ್ತೆ ಕೇಳ್ತಾರೆ. ಕಾಫಿ ಕಾಸಿ ಕೊಡ್ತೀನಿ, ಕೂತ್ಕೊಂಡು ಕುಡಿಲಿ ಕಾಫಿನ. ಸೋಫಾ ಮೇಲೆ ಕುತ್ಕೊಂಡು ಕುಡಿಲಿ ಕಾಫಿನ. ಆಮೇಲೆ ಸಾರು ಮಾಡಿ ಮುದ್ದೆ ಮಾಡಿ ಒಂದ್ ಎಣ್ಣೆ ತರಿಸಿ ಕರಿತೀನಿ, ಕುಡ್. ಎದ್ದೇಳತ್ತೆ, ಟೀ ಕುಡಿ. ಮಾಡ್ಕೊಂಡ್ ಬಂದಿದ್ದೀನಿ. ಟೀ ಕುಡ್ದು ಸ್ವಲ್ಪ ಹೊತ್ತು ಮಲ್ಕ. ಸಾರ, ಚಿಕನ್ ಸಾರು, ಮುದ್ದೆ ಅನ್ನ ಮಾಡಿ ಎಬ್ರಿಸ್ತೀನಿ, ಊಟ ಮಾಡಿ ಮಲಗುವಂತೆ. ಎಷ್ಟೊತ್ತಾತೆ ನಾನೇ ಕಾಫಿ ಹೇಳಿ, ಇವಾಗ ಬಂದಿದ್ಯಾ ಕಾಫಿ ಮಾಡ್ಕೊಂಡು? ಎದ್ದೇಳತ್ತೆ, ಕಾಫಿ ಕುಡಿ ಅಂತಾನೆ. ಕೊಡಮ್ಮ, ಕುಡಿತೀನಿ. ಬರೇ ಸಿಹಿ ಹಾಕಿದೆಯಲ್ಲೇ, ಕುದಿಸಿ ಕುದಿಸಿ ಗ್ಯಾಸ್ ಏನ್ ನೀವು ಅಪ್ಪ ತತ್ತಾನೆ. ಮೂಗ್ಬಟ್ಟು ಕಳ್ದೋಗೈತೆ ಕಣೆ ನಾಗಮ್ಮ, ಒಂದು ಮೂಗ್ಬಟ್ಟು ಕಳ್ಸಿ ಕೊಡಿಸ್ರಿ. ಅಲ್ಲಿ ರಾಮನಳ್ಳಿಗೆ ಹಬ್ಬಕ್ಕೆ ಹೋಗಿದ್ದೆ, ಕಳ್ದೋತು. ಮೂಗ್ಬಟ್ಟು ಕೊಡಿಸ್ರಿ ಒಂದ.
ದುಡ್ಡು ಕೊಡತ್ತೆ, ಕೊಡಿಸ್ತೀವಿ. ಸಿದ್ದರಾಮಯ್ಯನ ದುಡ್ಡು ಬರುತ್ತಲ್ಲ, ತಿಂಗ್ ತಿಂಗಳ ಇಟ್ಕೊಂಡಿದೀಯ, ಹಂಗೆ ಬಚ್ಚಿಕೊಂಡಿದೀಯ, ಮಗಳಿಗೆ ಕೊಡೋಣ ಅಂತಾನ. ಆದ್ರೆ 1,000 ಕೊಡು, ಕರ್ಕೊಂಡೋಗಿ ಕೊಡಿಸ್ಕೊ ಬರ್ತೀನಿ. ಬಾ ನೀನು ನನ್ನ ಜೊತೆಗೆ, ನೀನು ಯಾವ್ದು ಒಪ್ತಿ ಅದು ಕೊಡಿಸ್ತೀನಿ. ದುಡ್ಡು ಕೊಡು. ಎಲ್ಲ ಹಂಗೆ ಬಚ್ಚಿಕೊಂಡು ಬಚ್ಚಿಕೊಂಡು ಇಟ್ಕೊಂಡಿದೀಯ, ದುಡ್ಡು ಮಾತ್ರ ಕೊಡಕ್ಕಿಲ್ಲ. ಕೊಡಿಸ್ರೆ ನನಗೆ ಅಂತ ಹೇಳ್ತೀಯ. ನೀನೇನು ಹಬ್ಬಕ್ಕೆ ಹೋಗ್ಬೇಕಾಗಿತ್ತು, ಅಲ್ಲೂ ಕಳ್ಕೊಂಬಂದಿದೀಯ. ಊರಾಗ ಬಿದ್ದಿರಂದ್ರೆ ಊರಾಗ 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 ಸುತ್ತರಿಯಕ್ ಹೋಗಿದೀಯ ಹಬ್ಬಕ್ಕೆ ತಿಂದು ಬರಕ್ಕೆ. ಏನು ಸಿದ್ದರಾಮಯ್ಯ ದುಡ್ಡು ಕೊಡ್ಬೇಕು? ಮಾರಾಯ ಸತ್ಯವಂತ ದುಡ್ಡು ಹಾಕ್ತಾನೆ ತಿಂಗ್ ತಿಂಗಳ ತಿಂಗ್ ತಿಂಗಳ. ಅದನ್ನ ಒಂದೇ ಒಂದ್ ನಿಮಿಷ ಬಿಡಲ್ವಲ್ಲ ಅಂತಾಗೆ ತಿಂಗ್ ತಿಂಗಳ ಇಸ್ಕೊಂತೀರ. ಅದಕ್ಕೂ ಇದಕ್ಕೂ ಬೇಕು ಕೊಡತ್ತೆ ಅಂತ ನಂತ ಇನ್ನೆಲ್ಲೈತೆ, ಅದನ್ನು ಬಿಡೋದಿಲ್ಲಲ್ಲ ನೀವು. ಸಂಘ ಮಾಡ್ಕೊಂಡಿದೀವಲ್ಲ, ಸಿ ಶಕ್ತಿ ಸಂಘ ಅಂತೆ, SKS ಅಂತೆ, ಯಾವ್ಯಾವ ಸಂಘ ಮಾಡ್ಕೊಂಡಿದೀವಲ್ಲ, ಹೆಂಗ ಟೈಮ್ ಸರಿ ದುಡ್ಡು ಬರುತ್ತಲ್ಲ ನಿಂದು, ಅದಕ್ಕೆ ಒಳ್ಳೇದಾತು. ಕೊಡ್ಬೇಕು ಮತ್ತೆ, ಮನೆ ಸಂಸಾರ ಸುಮ್ಮನೆ ಆಗುತ್ತೆ ಮತ್ತೆ. ತಿಂಗ್ ತಿಂಗಳ ಹಾಕದೇ ಇಲ್ಲಮ್ಮ ಮಾರಾಯ ಸತ್ಯವಂತ ಸಿದ್ದರಾಮಯ್ಯ. ತಿಂಗ್ ತಿಂಗಳ ತಿಂಗ್ ತಿಂಗಳ ಹಾಕಿರಿ ನಮ್ಗೆ ಆಸ್ಪತ್ರೆಗೆ ಹೋಗಕ, ಮಾತ್ರೆಗೋ ಏನಕ ಒಂದು ಆಗುತ್ತೆ. 2 ತಿಂಗಳಾದ್ರೂ ಆಗಲ್ಲ, ಒಂದೊಂದ್ಸರಿ 3 ತಿಂಗಳಾದ್ರೂ ಹಾಕಲ್ಲ. ಹಾಕಿದನ್ ಸಿದ್ದರಾಮಯ್ಯ ಕೊಡು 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 ಸಿದ್ದರಾಮಯ್ಯ ಹಾಕಿನಂತ ನಮ್ಮನ್ನ ಕೇಳ್ತೀರ ನೀವು. ಹಾಕಿರಲ್ಲ. ಹೋಗಿ ಅಕೌಂಟ್ನಾಗ ಹೋಗಿ ಚೆಕ್ಕನ್ನ ಮಾಡಿಸ್ಕೊಂಬರ್ರಿ. ನಾನು ತೆಗಿದ್ರು ಕೊಡ್ತಿರ್ಲಿಲ್ವಿ? ಕೊಟ್ಟಿರ್ಬೇಕಣತೆ, ಮನೆ ತಿಂಗಳು ಅಕ್ಕಿದು ಬಿದ್ದಿರ್ಬೇಕು, ಸಿದ್ದರಾಮಯ್ಯ ದುಡ್ಡು ಬಿದ್ದಿರ್ಬೇಕು. ಹೋಗಿ ಚೆಕ್ ಮಾಡ್ಕೊಂಬ. ಚೆಕ್ ಮಾಡ್ಕೊಂಬಂದ್ರೆ ಗೊತ್ತಾಗುತ್ತೆ. ಹೋಗಿ ಕರ್ಕೊಂಡೋಗಿ ಕೊಡಿಸ್ಕೊಂಬರ್ತೀನಿ ಮೂಗ್ ಬಟ್ಟ.